Kichcha Sudeep ಸಿನಿಮಾಗೆ dboss ಮತ್ತೆ ಎಂಟ್ರಿ ಆಗ್ತಾರ? ಕಿಚ್ಚ ಸುದೀಪ್ ಹಾಗೂ dboss Darshan Thoogudeepa ಒಂದಾನೊಂದು ಕಾಲದಲ್ಲಿ ಆತ್ಮೀಯ ಸ್ನೇಹಿತರು. ಕಿಚ್ಚ ಸುದೀಪ್ ಮತ್ತು dboss Darshan Thoogudeepa ಅವರ ಸ್ನೇಹ ಕಂಡು ಎಷ್ಟು ಜನ ಹೊಟ್ಟೆ ಉರಿದುಕೊಂಡ ಘಟನೆಗಳು ಕೂಡ ನಡೆದಿದ್ದವು. ಕಿಚ್ಚ ಸುದೀಪ್ ಕೂಡ darshan ತೂಗುದೀಪ ಅವರನ್ನ ತುಂಬಾ ಹಚ್ಚಿಕೊಂಡಿದ್ದರು. ಇಂತಹ ಸಮಯದಲ್ಲಿ ಕೆಲ ವರ್ಷಗಳ ಹಿಂದೆ ಇಬ್ಬರು ದೂರವಾಗಿ ಬಿಟ್ಟರು. ಆದರೆ ಇದೆಲ್ಲ ಮರೆತು ಇದೀಗ dboss Darshan Thoogudeepa ಮತ್ತು ಕಿಚ್ಚ ಸುದೀಪ್ ಮತ್ತೆ ಒಂದಾಗ್ತಾರ? ಈ ಪ್ರಶ್ನೆಗೆ ಉತ್ತರ ಸಿಗುವ ಸಮಯ ಈಗ ಹತ್ತಿರ ಆಗ್ತಿದೆ ಅಂತ ಕಾಣುತ್ತಿದ್ದು, ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಅಂದ ಹಾಗೆ ಕರ್ನಾಟಕ ಸೇರಿದಂತೆ ದೇಶಾದ್ಯಂತ ಅಂದು ಮ್ಯಾಕ್ಸ್ ಸಿನಿಮಾ ಅದ್ದೂರಿಯಾಗಿ ರಿಲೀಸ್ ಆಗಿದೆ. ಬೆಳಗ್ಗೆ 6 ಗಂಟೆಗೆ ರಾಜ್ಯದ ಹಲವೆಡೆ ಸಿನಿಮಾ ಪ್ರದರ್ಶನ ಶುರುವಾಗಿದ್ದು, ಈ ಸಿನಿಮಾ ಅಬ್ಬರ ಕಣ್ತುಂಬಿಕೊಂಡು ಸಂಭ್ರಮಿಸಲು ಕೋಟಿ ಕೋಟಿ ಅಭಿಮಾನಿಗಳು ತಮ್ಮ ತಮ್ಮ ಟಿಕೆಟ್ ಮುಂಚೆಯೇ ಬುಕ್ ಮಾಡಿದ್ದರು. ಹೀಗೆ ಕೋಟ್ಯಾಂತರ ಕನ್ನಡಿಗರು ಎಂದು ಸಾಗರದಂತೆ ಹರಿದು ಬಂದು ಮ್ಯಾಕ್ಸ್ ಸಿನಿಮಾ ನೋಡಿ ಸಂಭ್ರಮಿಸಿದ್ದಾರೆ. ಹೀಗಿದ್ದಾಗಲೇ dboss Darshan Thoogudeepa ಅವರ ಅಭಿಮಾನಿಗಳು ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ಬೆಂಬಲಿಸಿ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ. ಇದರ ಜೊತೆಗೆ ಅದ್ದೂರಿಯಾಗಿ ಸಿನಿಮಾಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಕೂಡ ಸಿಗುತ್ತಿದೆ. ಅಲ್ಲದೆ ಬೆಳಗ್ಗೆಯಿಂದಲೇ ಮ್ಯಾಕ್ಸ್ ಸಿನಿಮಾ ಸಖತ್ತಾಗಿ ಅಬ್ಬರಿಸುತ್ತಿದೆ ಅಂದಿದ್ದಾರೆ ಫ್ಯಾನ್ಸ್. ಕಿಚ್ಚ ಸಿನಿಮಾಗೆ dboss ಫ್ಯಾನ್ಸ್ ಬೆಂಬಲ. ಹೌದು, ಕಿಚ್ಚ ಸುದೀಪ್ ಅವರ ಇತ್ತೀಚೆಗೆ dboss Darshan Thoogudeepa ಅವರ ಬಗ್ಗೆ ಮಾತನಾಡಿದ್ದಾರೆ. ಅಲ್ಲದೆ dboss Darshan Thoogudeepa ಅವರ ಜೊತೆಗಿನ ಸ್ನೇಹವನ್ನು ಕೂಡ ನೆನಪು ಮಾಡಿಕೊಂಡಿದ್ದರು ಕಿಚ್ಚ ಸುದೀಪ್. ಇದೆಲ್ಲವೂ dboss Darshan Thoogudeepa ಅವರ ಅಭಿಮಾನಿಗಳ ಎದೆಯಲ್ಲಿ ಹೊಸ ವಿಶ್ವಾಸ ಮೂಡುವಂತೆ ಮಾಡಿದ್ದು, dboss Darshan Thoogudeepa ಅವರ ಅಭಿಮಾನಿಗಳು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಬಂದು ಈ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾಗೆ ನೋಡುತ್ತಿದ್ದಾರೆ ಹಾಗೂ ಸಪೋರ್ಟ್ ಮಾಡುತ್ತಿದ್ದಾರೆ. ಇಂಥ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನೆಲ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.